ಟೆಕ್ಸ್ಟ್ ಪದ್ಯಗಳು ಆಯ್ಕೆಯಾಗಿ ಟೆಕ್ಸ್ಟಲ್ಲಿ ಬರುತ್ತೆ. ವಿಶೇಷವಾಗಿ ಅಮೃತಮತಿಯ ಸ್ವಗತ ಹೆಚ್ಚು ಕಮ್ಮಿ ಯಾವಾಗಲೂ ಯಾವುದೋ ಒಂದು ಯೂನಿವರ್ಸಿಟಿಯಲ್ಲಿ ಅದು ಆಯ್ಕೆ ಆಗ್ತಾ ಇರುತ್ತೆ. ಈ ಥರದ
ಅಮೃತಮತಿಯ ಸೊಗಟನ್ನೋದು ಅದು ಆಯಾಯ ಜಾಯಮಾನಕ್ಕೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಹತ್ತಿರ ಆಗುತ್ತೆ. ಅದು ಆಗಿನ ಕಾಲದಲ್ಲಿ ಆ ಅಮೃತಮತಿಯ ಭಾವನೆಗಳು, ತಳಮಳಗಳು ಈಗಿನ ಒಂದು ಮಹಿಳೆಗೂ ಸಹಿತ ಒಳ ಮನಸ್ಸಿನಲ್ಲಿ ಆ ತಾಕಲಾಟಗಳು, ಆ ಚಿಂತನೆಗಳು, ಮತ್ತೆ ನಾನು ಹೋರಾಟ ಮಾಡಬೇಕು ಅನ್ನುವಂತಹ ಭಾವನೆಗಳು ಹುಟ್ಟುತ್ತೆ. ಅದು ಆಯಾಯ ತಲೆಮಾರಿಗೆ ಒಂದೊಂದು ಹೊಸ ಹೊಸ ಅರ್ಥಗಳನ್ನ ಕೊಡುವಂತ.
ಯಾಕೆಂದ್ರೆ ಗಂಡು ಹೆಣ್ಣಿನ ಸಂಬಂಧಗಳು ಇವತ್ತು ಮೊದಲಿದ್ದಾಗಿಲ್ಲ.
ಹ್ಮ್
ದಾಂಪತ್ಯದ ಬಿಕ್ಕಟ್ಟುಗಳನ್ನ ನಾವು ನೋಡ್ತಾ ಇದ್ದೀವಿ, ಡೈವೋರ್ಸ್ ಆಗುವಂಥ ಕೇಸ್ಗಳು ನೋಡ್ತಿದ್ದೀವಿ.
ಹೌದು. ಹ್ಮ್
ಪರಸ್ಪರ ನಂಬಿಕೆಯಿಂದ ಎಷ್ಟೋ ವರ್ಷಗಳ ಕಾಲ ಜೀವನ ಮಾಡಿದ್ರು ಕೊನೆಗಾಲದಲ್ಲಿ ಡೈವೋರ್ಸ್ ತಗೊಂಡಂಥ ಉದಾಹರಣೆಗಳು ನಾವು ನೋಡ್ತೀವಿ.
ಹೌದು.
ಈ ಹಿನ್ನೆಲೆಯಲ್ಲಿ ಈ ಗಂಡು ಹೆಣ್ಣಿನ ಸಂಬಂಧಗಳನ್ನ ಇಟ್ಕೊಂಡು ಆಲೋಚನೆ ಮಾಡಿದಾಗ ಅಮೃತಮತಿ ಬಹಳ ವಿಭಿನ್ನ ಅನಿಸ್ತಾರೆ. ಒಬ್ಬ ರಾಜನನ್ನ ಸರ್ವಾಂಗ ಸುಂದರ ಅರಮನೆಯಲ್ಲಿ ಇರ್ತಾ ಇರ್ತಾರೆ. ಅವನನ್ನ ಧಿಕ್ಕರಿಸಿ ಅರಮನೆಯ ಲಾಯದಲ್ಲಿದ್ದಂಥ ಒಬ್ಬ ಸಾಮಾನ್ಯ ಮಾವುತನಾಗಿದ್ದ ಅವನನ್ನ ಅಷ್ಟಾವಕ್ರ ಅನ್ನೋ ಹೆಸರಿನಿಂದನೂ ಕೂಡ ಕರೆಯಲಾಗುತ್ತೆ. ಯಾವ ರೀತಿಯಲ್ಲೂ ತೊಂದರೆಗಳು ಅವನಿಗೆ ಆರಿಸ್ಕೊಳ್ಬೇಕಂದ್ರೆ ಅವಳ ಒಳ ತೋಟಗಳೇನು, ಅವಳ ಒಳ ಸಂಘರ್ಷಗಳೇನು, ಇವೆಲ್ಲವನ್ನ ಆ ಕವಿತೆಯಲ್ಲಿ ಬಿಡಿಸೋ ಪ್ರಯತ್ನವನ್ನ ನಾನು ಮಾಡಿದೆ.
ಹ್ಮ್. ಅದ್ಭುತವಾಗಿ ಬಂದಿರುವಂತಹ ಲೇಖನ ಅದು. ಇನ್ನು ನಿಮ್ಮ ಕೃತಿಗಳ ನಂತರದಲ್ಲಿ ನಿಮಗೆ ಅನೇಕ ಪ್ರಶಸ್ತಿಗಳು ಸಿಗುತ್ತವೆ. ಕೇಂದ್ರ ಸಾಹಿತ್ಯ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ 2004ರಲ್ಲಿ, 2005ರಲ್ಲಿ ಹೀಗೆ. ಆಮೇಲೆ ಈ ಪ್ರಶಸ್ತಿಗಳು ಸಿಕ್ಕಾಗ ಜೊತೆಗೆ ಒಂದು ಆಫ್ರಿಕಾದ ಒಂದು ಪ್ರಸಿದ್ಧ ಕವಿತ್ರಿಯ ಒಂದು ಪ್ರಶಸ್ತಿನ, ಮಾಯಾ ಆಂಜೆಲೋ ಅನ್ನುವಂಥವ್ರು, ಅವ್ರದ್ದು ಹೆಸರಲ್ಲಿ ಒಂದು ಪ್ರಶಸ್ತಿ ಸಿಗುತ್ತೆ.
ಮಾಯಾ ಏಂಜಲ್ ಅವ್ರ ಹೆಸರು.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಪ್ರಶಸ್ತಿಗಳು ಒಂದು ಕಾಲದಲ್ಲಿ ಬರೆಯುವಂಥವ್ರಿಗೆ ಆರಂಭದ ಹಂತದಲ್ಲಿ ಬೇಕಾಗುತ್ತೆ. ಪ್ರಶಸ್ತಿಗಳು ಕೊಟ್ಟಾಗ ಏನಾಗುತ್ತೆ, ನಾ ಇನ್ನೂ ಚೆನ್ನಾಗಿ ಬರೀಬೇಕು, ಇನ್ನೂ ಜನಕ್ಕೆ ಮುಟ್ಟಿಸುವಾಗೆ ಬರೀಬೇಕು ಆಸೆಗಳು ಅದು ಸಹಜ, ಅದು ಪ್ರಶಸ್ತಿಗಳ ಆಸೆ ಇದೆ.
ಹೌದು.
ಆದರೆ ಒಂದು ನಿರ್ದಿಷ್ಟವಾದ ವಯಸ್ಸನ್ನು ದಾಟಿದಾಗ ಅವೆಲ್ಲನೂ ನಿಲ್ ಅನ್ನಿಸ್ಬಿಡುತ್ತೆ. ಸಾಕಪ್ಪ ಏನಿದೆಲ್ಲ, ನನಗೆ ಬೇಕಾದಂಗೆ ನಾನು ಬರ್ಕೊಂಡು ಇರಬಲ್ಲೆ, ಇರಬೇಕು ಅಂತೇಳಿ ಅನ್ಸೋ ಕಾಲ ಬರುತ್ತೆ. ಪ್ರಶಸ್ತಿಗಳು ಬೇಕು, ಆದರೆ ಒಂದು ಬರೆಯುವ ಮೊದಲ ಘಟ್ಟದಲ್ಲಿ ಅವೆಲ್ಲನೂ ಕೂಡ ಬರಬೇಕು. ಪ್ರಶಸ್ತಿಗಾಗಿ ಲಾಭಿಗಳು ನಡೀತಾ ಇರುವಂಥ ಕಾಲಗಳು, ಪ್ರಶಸ್ತಿ ಕೊಡೋದಕ್ಕೆ ಸಂಸ್ಥೆಗಳು ಉಟ್ಕೊಳ್ತಾ ಇರುವಂಥ ಕಾಲದ ಸಂದರ್ಭದಲ್ಲಿ ಪ್ರಶಸ್ತಿಗಳ ಒಂದು ಬಹಳ ಕೇರ್ಫುಲ್ಲಾಗಿ ತಗೊಳ್ಳೋದು ಕೊಡೋದು ಇಬ್ಬರು ಕೂಡ ಅದನ್ನು ಯೋಚನೆ ಮಾಡಬೇಕು ಅಂತೇಳಿ ನನಗೆ ಅನಿಸುತ್ತೆ. ಪ್ರಶಸ್ತಿಗಳು ಬೇಕು, ಆದರೆ ಯಾವ ಪ್ರಶಸ್ತಿ ಯಾರು ಕೊಡೋದು ಈ ವಿವೇಚನೆಗಳು ತಗೊಳ್ಳೋರ್ಗೂ ಇರಬೇಕು ಮತ್ತು ಕೊಡೋರ್ಗೂ ಕೂಡ ಇರಬೇಕು ಅಂತೇಳಿ
ಹೌದು, ನಿಜ. ಪ್ರಶಸ್ತಿ ಗೌರವಗಳ ಬಗ್ಗೆ ಒಂದು ರೀತಿಯಲ್ಲಿ ಪ್ರಾಮಾಣಿಕತೆ ಇರೋದು ಒಂದು ಮುಖ್ಯ ಅಂತ ಹೇಳ್ತೇವೆ ನಿಜವಾಗಿರೋದು ಅನ್ನುವಂಥದ್ದು. ಈ ಎಲ್ಲವುಗಳ ಅಧ್ಯಾಪನ ವೃತ್ತಿಯ ನಂತರದಲ್ಲಿನೂ ನೀವು ಈಗೆಲ್ಲ ಅಧ್ಯಾಪನೆಯಿಂದ ನಾವು ನಿವೃತ್ತಿ ಆದ್ವಿ ಅಂದಾಗ ಕೆಲವೆಲ್ಲ ಕಾರ್ಯಚಟುವಟಿಕೆಗಳು ಸ್ವಲ್ಪ ಮಂದ ಆಗ್ತವೆ. ಆದರೆ ನೀವು ನಮ್ಮ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದ್ರಿ. ಅದರ ಒಂದಿಷ್ಟು ಸಂದರ್ಭ, ನಿಮ್ಮ ಅನುಭವಗಳು ನಮ್ಮ ಮುಂದೆ.
ನಾನು ನಿವೃತ್ತಳಾದ ನಂತರ ಒಂದಷ್ಟು ದಿನ ಆರಾಮಾಗಿರ್ಬೇಕು ಅಂತ ಅನ್ಕೊಂಡಿದ್ದೆ. ಮೊದಲಿಂದಲೂ ನನ್ನದೇ ಆದ ಸಮಯ ನನಗೆ ಇಟ್ಕೊಂಡು ಮೊದಲಿಂದಲೂ ಇತ್ತು. ಆದರೆ ಕರ್ನಾಟಕ ಲೇಖಕಿಯರ ಸಂಘದ ಎಲೆಕ್ಷನ್ ನಿಂತ ನಂತರ ಸಂದರ್ಭಗಳೇ ಬದಲಾಗ್ಬಿಡ್ತು. ಏನು ದುಃಖ ವಿಷಾದ ಏನಿಲ್ಲ, ಯಾಕಂದರೆ ಮಾಡೋಕ್ಕೆ ತುಂಬ ಕೆಲಸ ಇದೆ. ಎಷ್ಟೊಂದು ಕೆಲಸ ಇದೆ ನನ್ನ ಸಂಘದಲ್ಲಿ. ಈಗಾಗಲೇ ಹಿರಿಯರು 9 ಜನ ಅಧ್ಯಕ್ಷರು ಸಾಕಷ್ಟು ಅದಕ್ಕೆ ಬಣಕಾಲವನ್ನು ಹಾಕ್ಕೊಟ್ಟು ಹೋಗಿದ್ದಾರೆ. ಇವತ್ತು ಹೊಸ ಸೋಷಿಯಲ್ ಮೀಡಿಯಾಗಳು ನಮ್ಮನ್ನು ಆಳ್ತಾ ಇರುವಂಥ ಕಾಲಘಟ್ಟದಲ್ಲಿ ಜನಸಾಮಾನ್ಯರನ್ನ ರೀಚ್ ಆಗೋದು ಹೆಂಗೆ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಮತ್ತು ಸವಾಲು. ಸಂಘದಲ್ಲಿ ಹಣ ಇಲ್ಲ, ಸಂಸ್ಥೆ ಹಳೆಯದು, ಆದರೆ ಹೊಸತನಕ್ಕೆ ನಾವು ತೆರ್ಕೋಬೇಕು ಅನ್ನೋದು ಒಂದು ದೊಡ್ಡ ಸವಾಲಿದೆ. ಅದನ್ನು ನಾನು ಹೇಗೆ ಮಾಡ್ಬೋದು ಅನ್ನೋ ಆಲೋಚನೆಗಳನ್ನು ನಾನು ಮಾಡ್ತಾ ಇದ್ದೀನಿ. ನಿವೃತ್ತಿಯ ನಂತರ ಬರಹಗಳನ್ನು ತುಂಬ ಒಂದಷ್ಟು ಪ್ರಾಜೆಕ್ಟ್ಗಳಿತ್ತು, ಮಾಡೋದಿಲ್ಲ ಇದೆ, ಅದು ಹಾದಿನಲ್ಲಿ ಒಂದು ಮಾಡ್ತೀನಿ ಅದು. ಅದ್ರ ಜೊತೆಯಲ್ಲಿ ಒಂದು ಸಂಘವನ್ನು ಕಟ್ಟೋದಂದ್ರೆ ಅದು ಪೂರ್ತಿ ದೈಹಿಕವಾಗಿ ಮಾನಸಿಕವಾಗಿ ಎರಡನ್ನೂ ಅದು ಕೇಳುವಂಥದ್ದು, ಪೂರ್ತಿ ಸೊಗಸನ್ನು ಅದು ಕೇಳ್ಬೇಕಾಗುತ್ತೆ. ನಾವು ನಮ್ಮ ಮಿತಿಯಲ್ಲಿ ಒಳ್ಳೆ ಪದಾಧಿಕಾರಿಗಳಿದ್ದಾರೆ, ಕಾರ್ಯಕಾರಿ ಸಮಿತಿಯವರಿದ್ದಾರೆ. ಹಾಗಾಗಿ ಎಲ್ಲ ಸೇರಿಕೊಂಡು ನಮ್ಮ ಸಾಧ್ಯತೆಯಲ್ಲಿ ಮಿತಿಯಲ್ಲಿ ಹೇಗೆ ಕಟ್ಟಲಿಕ್ಕೆ ಸಾಧ್ಯ ಅದನ್ನು ಮಾಡ್ತೀವಿ. ಈ ನಿಟ್ಟಿನಲ್ಲೇನೆ ನಾವು ಮಾರ್ಚ್ 22, 23 ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ. 13 ವರ್ಷಗಳ ನಂತರ ಈ ಸಮ್ಮೇಳನವನ್ನ ಎಲ್ಲರನ್ನ ಒಳಗೊಂಡು ಈ ಸಮ್ಮೇಳನವನ್ನ ಮಾಡೋ ಒಂದು ದೊಡ್ಡ ಪ್ರಯತ್ನ ಕೈಗೊಂಡಿದ್ದೀವಿ. ಬಹುಶಃ ಯಶಸ್ವಿ ಆಗುತ್ತೆ ಅನ್ಕೊಂಡಿದ್ದೀನಿ. ಅದು ಎಲ್ಲರೂ ತಮ್ಮೆಲ್ಲರ ಯಶಸ್ಸು ಒಂದು ಕೈಜೋಡಿಸುವಿಕೆಯಿಂದ ಅದು ಆಗಬೇಕು ಅನ್ನೋದು ನನ್ನ ಉದ್ದೇಶ.
ಮಾರ್ಚ್ 22, 23ರಂದು ನಡೆಯುವಂತಹ ಕರ್ನಾಟಕ ಲೇಖಕಿಯರ ಒಂದು ಸಮ್ಮೇಳನ ಎನ್ನುವಂಥದ್ದು, ಮಹಿಳಾ ಸಮ್ಮೇಳನಕ್ಕೆ ಎಲ್ಲರನ್ನೂ ತುಂಬಾ ಆತ್ಮೀಯವಾಗಿ ಅಲ್ಲಿ ಬರಮಾಡಿಕೊಳ್ಳುವಂತಹ, ಜೊತೆಗೆ ಎಲ್ಲ ಪದಾಧಿಕಾರಿಗಳಿಂದ ಹಾಗೂ ಎಲ್ಲ ಲೇಖಕಿಯರನ್ನ ಮತ್ತು ಲೇಖಕರನ್ನು ಒಳಗೊಂಡಿರುವಂತಹ ಈ ಸಮ್ಮೇಳನ ಅಲ್ಲಿ ಯಶಸ್ಸು ಆಗಬೇಕು ಎನ್ನುವಂಥದ್ದು ಎಲ್ಲರ ಒಂದು ಕೋರಿಕೆ ಎನ್ನುವಂಥದ್ದನ್ನ ಈ ಒಂದು ಸಮ್ಮೇಳನಕ್ಕೆ ಎಲ್ಲರನ್ನ ಹೇಗೆ ಆತ್ಮೀಯವಾಗಿ ಒಂದಿಷ್ಟು ಬರಮಾಡ್ಕೊಳ್ಳೋ.
ಎಲ್ಲರೂ ಕೂಡ ಲೇಖಕರು ಲೇಖಕಿಯರು ಅನ್ನೋ ಭಿನ್ನ ಭಾವ ಇಲ್ಲದೆ ಎಲ್ಲರೂ ಕೂಡ ಇದೆಲ್ಲರೂ ತಮ್ಮದು ಅಂತೇಳಿ ಎಲ್ಲರೂ ಬರಬೇಕು ಅಂತೇಳಿ ನನ್ನ ಆಹ್ವಾನವನ್ನು ಮಾಡ್ತೀನಿ.
ಇದುವರೆಗೆ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ HL ಪುಷ್ಪಾರವರ ಕೆಲವು ಒಂದೆರಡು ಅನಿಸಿಕೆಗಳನ್ನ ಇಲ್ಲಿ ಮಾತ್ರ ಸಂಗ್ರಹ ಮಾಡಿರುವಂತಹದ್ದು ಅಲ್ಲಿ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಇರುವಂತಹದ್ದನ್ನ. ಆದರೆ ಅವ್ರು ಮಾಡಿರುವಂತಹ ಅನೇಕ ಸಾಹಿತ್ಯ ಕಾರ್ಯಗಳಿರ್ಬೋದು, ಸಂದ ಗೌರವಗಳಿರ್ಬೋದು, ಪ್ರಶಸ್ತಿಗಳಿರ್ಬೋದು ಅನೇಕ. ಆದರೂ ಅವು ಎಲ್ಲವುಗಳು ಈಗ ಕೆಲಸದತ್ತ ಹೋಗುವಂತಹ ಲೇಖಕರಿಗೆ ಅವುಗಳ ಗಮನ ಇರಲ್ಲ ಎನ್ನುವುದಕ್ಕೆ ಇಲ್ಲಿ ಮಾರ್ಚ್ ತಿಂಗಳು ನಡೆಯುವಂತಹ ಒಂದು ಸಮ್ಮೇಳನವೇ ಸಾಕ್ಷಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ ಸಿದ್ದರಾಮಯ್ಯ ಅವರಿಂದ ಉದ್ಘಾಟನೆಗೊಳ್ಳುವಂತಹ ಈ ಒಂದು ನಮ್ಮ 8ನೆಯ ಕರ್ನಾಟಕ ಮಹಿಳಾ ಸಾಹಿತ್ಯ ಸಮ್ಮೇಳನ ಜೊತೆಗೆ ಆ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಶ್ರೀ HS ಶ್ರೀಮತಿಯವರು ಅವರು ಅಧ್ಯಕ್ಷರಾಗಿದ್ದಾರೆ. ಎಲ್ಲರೂ ಒಟ್ಟುಗೂಡೋಣ, ಲೇಖಕರು, ಲೇಖಕಿಯರು, ಸಾಮಾನ್ಯರು ಎಲ್ಲರೂ ಸಹಿತ ನಾವೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತ ಹೇಳಿ ಮತ್ತೆ ಎಲ್ಲರ ಮುಂದೆ ಹೇಳ್ತಾ ನಿಮ್ಮ ಮನದಾಳದ ನಾಲ್ಕು ಮಾತುಗಳನ್ನ ನಮ್ಮೊಂದಿಗೆ ಹಂಚಿಕೊಂಡದಕ್ಕಾಗಿ ಧನ್ಯವಾದಗಳನ್ನು. ನಮಸ್ಕಾರ.